ಕ್ಯಾನ್ಸರ್ ಬಗ್ಗೆ ಜನ ಜಾಗೃತಿ ಜಾಥಾ. ವಿಶ್ವ ಕ್ಯಾನ್ಸರ್ ದಿನಾಚರಣೆ ಪ್ರಯುಕ್ತವಾಗಿ ಕ್ಯಾನ್ಸರ್ ಬಗ್ಗೆ ಅರಿವು ಕಾರ್ಯಕ್ರಮ ದೊಡ್ಡಬಳ್ಳಾಪುರ ನಗರದ ಪ್ರಮುಖ ಬೀದಿಯಲ್ಲಿ ಜಾಥಾ ನಡೆಸಿ ಜಾಗೃತಿ. ನವೋದಯ ಚಾರಿಟಬಲ್ ಟ್ರಸ್ಟ್ ಮತ್ತು ಆತ್ರೇಯ ಕಾಲೇಜು ವಿದ್ಯಾರ್ಥಿಗಳಿಂದ ಜಾಥಾ. ಯುವ ಸಮುದಾಯ ಹೆಚ್ಚು ಜನರಲ್ಲಿ ಕ್ಯಾನ್ಸರ್ನಂತ ಮಾರಕ ರೋಗ ಪತ್ತೆ ಆಗ್ತಾ ಇದೆ. ಮಾದಕ ವಸ್ತುಗಳ ಚಟಕ್ಕೆ ದಾಸರಾಗುತ್ತಿರುವುದೇ ಇದಕ್ಕೆ ಕಾರಣ. ಸತ್ಯಕ್ಕೆ ಸಾವಿಲ್ಲ, ಮಾದಕ ವಸ್ತುಗಳಿಂದ ಬದುಕಿಲ್ಲ ಎಂದು ಘೋಷಣೆ ಹಾಕೋದ್ರ ಮುಖೇನ ಜಾಗೃತಿ ಮೂಡಿಸಿದ್ದಾರೆ. ಕ್ಯಾನ್ಸರ್ನಂತಹ ಮಾರಕ ರೋಗವನ್ನ ಮೊದಲ ಹಂತದಲ್ಲಿ ಪರೀಕ್ಷೆಗೆ ಒಳಪಡಿಸಿದ್ರೆ ಗುಣಪಡಿಸಬಹುದು. ಪ್ರತಿಯೊಬ್ಬರು ಕೂಡ ಉತ್ತಮ ಆರೋಗ್ಯಕ್ಕಾಗಿ ಮಾದಕ ದ್ರವ್ಯಗಳಿಂದ ದೂರ ಇರುವಂತೆ ತಿಳಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ.
ಡಾಕ್ಟರ್ ಆದಿತ್ಯ ಸರ್ ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತವನ್ನು ಕೋರ್ತೀನಿ. ಹಾಗೆ ಬಂದಿರತಕ್ಕಂಥ ಎಲ್ಲ ಆತ್ರೇಯ ಆಯುರ್ವೇದ ಕಾಲೇಜಿನ ವೈದ್ಯ ವಿದ್ಯಾರ್ಥಿಗಳಿಗೂ ಸ್ವಾಗತವನ್ನು ಕೋರ್ತೀನಿ. ಹಾಗೆ ನಮ್ಮ ಮಾಧ್ಯಮ ಮಿತ್ರರವರೆಗೂ ಸ್ವಾಗತವನ್ನು ಕೋರ್ತೀನಿ. ಈಗ ಕಾರ್ಯಕ್ರಮದ ಉದ್ದೇಶ ಏನಿದೆ ಅಂದರೆ, ಹೆಚ್ಚಾಗ್ತಾ ಇದೆ, ಅದರಲ್ಲೂ ಯುವ ಜನತೆಯನ್ನು ತುಂಬ ಹಾಳು ಮಾಡ್ತಾ ಇದೆ. ಯಾಕೆ ಅಂದರೆ ಒಂದು ದುಶ್ಚಟಗಳಿಗೆ ಯಾವುದೇ ಒಂದು ಶೋಕಿಗೋಸ್ಕರದಿಂದ ಶುರು ಮಾಡಿ ಆ ಒಂದು ಚಟಕ್ಕೆ ಬಿದ್ದು ಯುವ ಜನತೆ ಇವತ್ತು ಹಾಳಾಗ್ತಾ ಇದ್ದಾರೆ. ಧೂಮಪಾನ ತ್ಯಜಿಸಿ, ಧೂಮಪಾನ ತ್ಯಜಿಸಿ.
ಸತ್ಯಕ್ಕೆ ಸಾವಿಲ್ಲ.
ಮಾದಕ ಚಟಕ್ಕೆ ಬಲಿಯಿಲ್ಲ.
ಮಾದಕ ವಸ್ತು ಆರೋಗ್ಯದ ಶತ್ರು. ಮಾದಕ ವಸ್ತು.